ರಾಣಿ ಚಿತ್ರದ ನಾಯಕ ಕಿರಣ್ ರಾಜ್ ಕಾರು ಅಪಘಾತ ಆಗಿದೆ. ನಟ ಕಿರಣ್ ರಾಜ್ ಎದೆ ಮತ್ತು ತಲೆಗೆ ಭಾರಿ ಪೆಟ್ಟು ಬಿದ್ದಿರುವಂಥದ್ದು. ಪ್ರಜ್ಞಾಹೀನ ಸ್ಥಿತಿಯಲ್ಲಿ ನಟ ಕಿರಣ್ ರಾಜ್ ಇದ್ದಾರೆ. ಪಾಪ ಮೊದಲ ಬಾರಿಗೆ ನಾಯಕ ನಟನಾಗಿ Sandalwood ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಕಿರಣ್ ರಾಜ್ ಅವರು. ರಾಣಿ ಚಿತ್ರದ ಮುಖಾಂತರ ಅನಾಥ ಮಕ್ಕಳಿಗೆ ಊಟ ಹಾಕಿ ವಾಪಸ್ ಬರ್ತಾ ಇದ್ದಂಥ ಸಂದರ್ಭದಲ್ಲಿ accident ಆಗಿದೆ. ಈಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾರೆ ನಟ ಕಿರಣ್ ರಾಜ್. ಕೆಂಗೇರಿ ಬಳಿಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಇವರ ಜೊತೆಗಿದ್ದಂಥ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪಾರಾಗಿದ್ದಾರೆ. Because seat ಬೆಲ್ಟ್ನಿಂದಾಗಿ ಪ್ರೊಡ್ಯೂಸರ್ ಸೇಫ್ ಆಗಿದ್ದಾರಂತೆ. ಬೆಂಗಳೂರಿನ ನಾಗರಬಾವಿ ಬಳಿ accident ಆಗಿತ್ತು. ಇನ್ನೇನು ಮೈಸೂರಿಂದ ಬೆಂಗಳೂರಿಗೆ ಬರುವಂತ ಸಂದರ್ಭದಲ್ಲಿ ಬಂದಿದ್ದಾರೆ. ಆಲ್ಮೋಸ್ಟ್ ನಾಗರಬಾವಿ ಬಳಿ accident ಆಗಿದೆ. ಕನ್ನಡತಿ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ ಕಿರಣ್ ರಾಜ್. ತಮ್ಮದೇ ಆದಂಥ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ, ದೊಡ್ಡ ಫಾಲೋವರ್ಸ್ ಅನ್ನ ಹೊಂದಿರುವಂಥದ್ದು. ಸಂದರ್ಭದಲ್ಲಿ ರಾಣಿ ಚಿತ್ರದ ನಾಳೆ ರಿಲೀಸ್ ಆಗ್ತಾ ಇದೆ ರಾಣಿ ಚಿತ್ರ. ಈ ಸಂದರ್ಭದಲ್ಲಿ ಆಗಿರುವಂಥ ಒಂದು ಘೋರ ಘಟನೆ ಇದು.
ಸಿದ್ದೇಶ್ವರ ಆಶ್ರಮ ಅಂತ ಅಲ್ಲಿ ಊಟ ಬಟ್ಟೆ ಅದೆಲ್ಲ ಕೊಡ್ತಾ ಇದ್ರು. ಮುದ್ದರಾಯನ ಪಾಳ್ಯ ಅಂತೇಳಿ. ಆ್ಯಕ್ಚುಲಿ ನಮಗೆ ರೋಡ್ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಿರೋದು. ನಮ್ಮದು ಪ್ರೆಸ್ ಶೋ ಇತ್ತು, ಅದು ಮುಗಿಸ್ಕೊಂಡು ನಾವು ಅಲ್ಲಿ ಹೋಗ್ಬಿಟ್ಟು ಅದು ಕೊಟ್ಟು ರಿಟರ್ನ್ ಬರುವಾಗ ನಾನೇ ಡ್ರೈವ್ ಮಾಡ್ತಾ ಇದ್ದೆ. ಸೊ ಅದು ರೈಟ್ ಸೈಡ್ ಗಾಡಿ ಹೊಡೆದ್ಬಿಟ್ಟು ಅವ್ರಿಗೆ ಎದೆ ಭಾಗ ಸ್ವಲ್ಪ ಪೆಟ್ಟು ಬಿದ್ದಂಗೆ ಆಯಿತು.
ಕತ್ಲಿತ್ತ ಏನು ಕಾರಣ ಸರ್?
ಆ ಕಾರಣ ಏನಂತಲ್ಲ, ನಾರ್ಮಲ್ ರೋಡಿನ ಪ್ರಾಬ್ಲಮ್ ಚೆನ್ನಾಗಿತ್ತು. ಬಟ್ ಅದೇ ನಾನು ಮುಂಗುಸಿ ಬಂತು ಅಂತೇಳಿ ನಾನು ರೈಟ್ ತೊಗೊಂಡ್ಬಿಟ್ಟೆ, ಅದು ಬಂದ್ಬಿಟ್ಟು ಸೈಡ್ಗೆ ಎಳ್ಕೊಂಡ್ಬಿಡ್ತು ಗಾಡಿ. ಈ ಕಂಡೀಷನ್ ಓಕೆ, ಬರುವಾಗ ಸ್ವಲ್ಪ ಅನ್ಕಾನ್ಷಿಯಸ್ ಥರ ಇದ್ರು, ಸ್ವಲ್ಪ ಎದೆಗೆಲ್ಲ ಪೆಟ್ಟು ಬಿದ್ದಿದ್ದರಿಂದ. ನಮ್ಮ ಹಿಂದ್ಗಡೆಯಿಂದ ಪ್ರೊಡ್ಯೂಸರ್ಸ್ ಬರ್ತಾ ಇದ್ರು ಅದು ಬೇರೆ ಗಾಡಿಯಲ್ಲಿ, ಹಾಗೆ ನಾವು ಅವ್ರು ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಶಿಫ್ಟ್ ಮಾಡಿಸಿದ್ರು. ಬಟ್ ಇವಾಗ ಡಾಕ್ಟ್ರು ಬಂದು ನಿನ್ನೆಲ್ಲ ಎರಡು ಸ್ಕ್ಯಾನಿಂಗ್ ಎಲ್ಲ ಮಾಡಿ ಓಕೆ, ಇವಾಗ ರಿಕವರಿ ಆಗಿದ್ದಾರೆ, ಔಟ್ ಆಫ್ ಡೇಂಜರ್, ಏನು ಪ್ರಾಬ್ಲಮ್ ಏನಿಲ್ಲ. ಬಟ್ ಇನ್ನೊಂದು 11 ಗಂಟೆಗೆ ಡಾಕ್ಟ್ರು ಇನ್ನೊಂದು ರಿಪೋರ್ಟು ನೋಡಿಬಿಟ್ಟು ಏನಂತ ತಿಳಿಸ್ತೀನಿ ಅಂತ ಹೇಳಿದ್ದಾರೆ.
ಕಿರಣ್ ರಾಜ್ ಅವರು ಒಂದು ಮುದ್ದೇನಪಾಳ್ಯ ಅಥವಾ ಸಿದ್ದೇಶ್ವರ ಅನಾಥ ನಿರಾಶ್ರಿತರ ಆಶ್ರಮ ಅಂತ ಇದೆ. ಅವರಲ್ಲಿ ರೆಗ್ಯುಲರ್ ಫುಡ್ಡೆಲ್ಲ ಕೊಡ್ತಾ ಇರ್ತಾರೆ ಅದೇ ಸುಮಾರು ಆಶ್ರಮಗಳಿಗೆ. ಅಲ್ಲಿಗೆ ಊಟ ಕೊಡೋಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರು. ಗಿರೀಶು ಹೋದರು, ಯಾಕಂದ್ರೆ ಮತ್ತೆ ನಾಳೆ ಇವತ್ತು ನಾವು ಆ್ಯಕ್ಚುಲಿ ಮೈಸೂರಿಗೆ ಹೋಗ್ಬೇಕಿತ್ತು ಪ್ರಮೋಷನ್ಗೆ. ಅಲ್ಲಿ ಊಟ ಕೊಟ್ಟು ಒಂದು 9 o'clock ಅಷ್ಟೊತ್ತಿಗೆ 9:30 ಇರ್ಬೋದೇನೋ, ನನಗೆ ನಮ್ಮ ಪ್ರೊಡ್ಯೂಸರ್ ಫೋನ್ ಮಾಡಿದ್ರು, ಈ ಥರ ಇದಾಗಿದೆ, accident ಆಗಿದೆ, ಅವ್ರು ಸ್ವಲ್ಪ ಎದೆಗೆ ಏಟಾಗಿದೆ ಅಂತ ಹೇಳಿದ್ರು. ಸೊ ಆಮೇಲೆ ಅವರು ಇಲ್ಲಿ ಹಾಸ್ಪಿಟ್ಲಿಗೆ ಬಂದರು, ನಾನು ಇಮಿಡಿಯೇಟಾಗಿ ಬಂದೆ. ನೈಟೆಲ್ಲ ಎಲ್ಲ ಸ್ಕ್ಯಾನಿಂಗು, ಸಿಟಿ ಸ್ಕ್ಯಾನಿಂಗು ಇದೆಲ್ಲ ಮಾಡಿದರು ಡಾಕ್ಟ್ರು. ಸೊ ಈಗ ಸ್ವಲ್ಪ ಅವರಿಗೆ ಹಿಂದ್ಗಡೆ ಕೂತ್ಕೊಂಡು ಹೊಡೆದಿದ್ರಿಂದ ಬ್ರೀತ್ ಲಾಕ್ ಆಗಿರ್ಬೋದು, ಆ ಥರ ಏನೋ ಸ್ವಲ್ಪ ಅನ್ಕಾನ್ಷಿಯಸ್ ಆಗಿದ್ರು ಅವರು. ಸೊ ಈಗ ಬೆಳಿಗ್ಗೆ ಸ್ವಲ್ಪ ಕಾನ್ಷಿಯಸ್ ಆಗಿದ್ದಾರೆ, ತೊಂದರೆ ಇಲ್ಲ. ಈಗ ಡಾಕ್ಟ್ರು ರಿಪೋರ್ಟ್ ನೋಡಿ ನೆಕ್ಸ್ಟ್ ಏನಂತ ಹೇಳ್ತೀವಿ ಅಂತ ಹೇಳಿದ್ದಾರೆ ಇವಾಗ.
ಇನ್ನು ಅಪಘಾತಕ್ಕೂ ಮುನ್ನ ಅನಾಥಾಶ್ರಮಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಅನಾಥರಿಗೆ ಊಟ ಬಡಿಸಿ ಬರ್ತಾ ಇದ್ದಂತ kiran raj ಮುದ್ದೇನ ಪಾಳ್ಯದಲ್ಲಿರುವಂತ ನಿರಾಶ್ರಿತರ ಸೇವಾಶ್ರಮ, ಈಗಷ್ಟೇ ಹೇಳ್ತಾ ಇದ್ರಲ್ಲ ಪ್ರೊಡ್ಯೂಸರು ಡೈರೆಕ್ಟ್ರು, ಅಲ್ಲಿ ಯಾವಾಗ್ಲೂ ಕೂಡ ಹೋಗ್ತಾ ಇದ್ರಂತೆ, ಯಾವಾಗ್ಲೂ ಊಟವನ್ನ ಹಾಕಿಸ್ತಾ ಇದ್ರಂತೆ, ಆಶ್ರಮಕ್ಕೆ ಬೇಕಿದ್ದಂಥ ಸಾಮಗ್ರಿಯನ್ನ ಕೊಟ್ಟು ಬಂದಿದ್ರಂತೆ. ಇಂಥ ಒಳ್ಳೆ ಕೆಲಸ ಮಾಡಿ ಬರುವಂತ ಸಂದರ್ಭದಲ್ಲಿ ನೋಡಿ ಈಗ ಈ ರೀತಿ ಆಗಿದೆ kiran raj ಅವರಿಗೆ. ಕಿರಣ್ ಆಶ್ರಮಕ್ಕೆ ಭೇಟಿ ಕೊಟ್ಟು ಖುಷಿ ಖುಷಿಯಾಗಿದ್ರು. ಆಶ್ರಮಕ್ಕೆ ಕಿರಣ್ ಭೇಟಿ ನೀಡಿದಂಥ ಎಕ್ಸ್ಕ್ಲೂಸಿವ್ ಆದಂಥ ದೃಶ್ಯಾವಳಿ ಕೂಡ ಸಿಕ್ಕಿದೆ, ನಿಮಗೆ ತೋರಿಸ್ತಾ ಇದ್ವಿ. ಈ ರೀತಿಯಾಗಿ ಸಾಕಷ್ಟು ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತೊಡಗಿಸ್ಕೊಂಡಿದ್ರು kiran raj ಅವರು.
ನಮ್ಮ ಒಂದು ನಿರಾಶ್ರಿತರ ಆಶ್ರಮಕ್ಕೆ ನಿನ್ನೆ ರಾತ್ರಿ ನಟ ಕಿರಣ್ ಸರ್ ಅವರು ನಮ್ಮ ಒಂದು ಆಶ್ರಮಕ್ಕೆ ಬಂದು ಸ್ವತಃ ಅವರೇ ಕೂಡ ಆಶ್ರಮದಲ್ಲಿರುವ ಎಲ್ಲ ನಿರಾಶ್ರಿತರ ಬಗ್ಗೆ ಯೋಗಕ್ಷೇಮವನ್ನು ಕೇಳಿ ಆಶ್ರಮದಲ್ಲಿರುವ ಎಲ್ಲ ದೇವರ ಮಕ್ಕಳಿಗೂ ಸಹ ಪ್ರಸಾದದ ವ್ಯವಸ್ಥೆ ಮಾಡಿದ್ರು. ಅವರು ಬರ್ತಾ ರೇಷನ್ ಆಗಿರ್ಬೋದು, ಮೆಡಿಷನ್ ಆಗಿರ್ಬೋದು, ಆಶ್ರಮಕ್ಕೆ ಅಗತ್ಯ ಇರುವ ಎಲ್ಲ ಸಾಮಗ್ರಿಗಳನ್ನು ತಂದು ಕೊಟ್ಟಿರ್ತಾರೆ. ಆಶ್ರಮದ ಎಲ್ಲ ಕಾರ್ಯ ಮುಗಿಸಿ ಹೋಗುವಾಗ ಸುಮಾರು ಒಂದು 9 ಗಂಟೆ ಏನೋ ಆಗಿರುತ್ತೆ. ಆ ಸಮಯದಲ್ಲಿ ಅವರಿಗೆ ಒಂದು accident ಆಗಿರೋ ವಿಷಯ ಕೇಳಿ ತುಂಬಾನೇ ದುಃಖ ಆಗ್ತಾ ಇದೆ. ಯಾಕಂದ್ರೆ ಪ್ರತಿ ವಾರ ಕೂಡ ಅವರು ಸಂಡೇ ಬಂದ್ರೆ ವಿಶೇಷವಾಗಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ರು. ಅಂಥವ್ರಿಗೆ ಈ ರೀತಿ ಆಗಿದೆ ಅಂದ್ರೆ ತುಂಬಾನೇ ದುಃಖ ಆಗ್ತಾ ಇದೆ. ಅವ್ರಿಗೆಲ್ಲ ತಾಯಿ ಚಾಮುಂಡೇಶ್ವರಿ ಹಾಗೂ ನಿರಾಶ್ರಿತರ ದೇವರುಗಳ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಬೇಗ ಗುಣಮುಖವಾಗಿ ಬನ್ನಿ ಸರ್. ನಿಮ್ಮ ಒಂದು ಚಿತ್ರ ರಾಣಿ ಚಿತ್ರ ನಾಳೆ ಬಿಡುಗಡೆ ಆಗ್ತಾ ಇದೆ. ನಿಮ್ಮ ಒಂದು ಚಿತ್ರ ಶತ ದಿನೋತ್ಸವ ಆಚರಣೆ ಆಗ್ಲಿ ಅಂತ ಎಲ್ಲರ ಕಡೆಯಿಂದ ಪ್ರಾರ್ಥಿಸ್ತೀವಿ ಸರ್.
ಕನ್ನಡಿಗ ಅವರು ಎಷ್ಟೋ ಜನ ಅನಾಥರಿಗೆ ಮಗ ಆಗಿದ್ದಾರೆ, ಎಷ್ಟೋ ಜನಕ್ಕೆ ಆಶ್ರಯ ಆಗಿದ್ದಾರೆ. ಅವ್ರಿಗೆ ದೇವರು ಇನ್ನೂ ಅಷ್ಟು ಶಕ್ತಿ ಕೊಡಲಿ. ಇವತ್ತು ನೀವು ಇದೀರಾ ಅನ್ನೋದಕ್ಕೆ ಒಂದು ನಂಬಿಕೆ, ಹ್ಯುಮ್ಯಾನಿಟಿ ಅಂತಾರಲ್ಲ, ಆ ನಂಬಿಕೆ ಅನ್ನೋದು ಇನ್ನೂ ಬದುಕಿದೆ.
ಹಾಂ ಸರ್,
ಸೊ ನಿಮಗೆ ಇನ್ನಷ್ಟು ಶಕ್ತಿ ಬರಲಿ, ಇನ್ನಷ್ಟು ಜನಕ್ಕೆ ನೀವು ಹೆಲ್ಪ್ ಮಾಡಿ, ಇನ್ನೊಂದಷ್ಟು ಜಾಸ್ತಿ ಆಶೀರ್ವಾದ ನಿಮಗೆ ಸಿಗಲಿ.
ಖಂಡಿತ ಸರ್, ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ sir.
ಖಂಡಿತ.
Thank you so much sir.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸತೀಶ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸತೀಶ್, ನೋಡ್ತಾ ಇದ್ವಿ ರಾಣಿ ಚಿತ್ರದ ಮುಖಾಂತರ Sandalwood ಗೆ ಎಂಟ್ರಿ ಆಗುವಂತ ಕನಸು ನನಸಾಗ್ತಾ ಇದೆ ನಾಳೆ. ಇಂಥ ಸಂದರ್ಭದಲ್ಲಿ ಈ ಒಂದು ದುರಂತ ಸಂಭವಿಸಿರುವಂಥದ್ದು, ಒಳ್ಳೆ ಕೆಲಸ, ಮಾದರಿ ಆಗುವಂತ ಕೆಲಸವನ್ನು ಮಾಡ್ತಾ ಇದ್ದಂತ ನಟ, ನಿಜಕ್ಕೂ ವಿಪರ್ಯಾಸ ಅನ್ಸುತ್ತೆ. ಹೇಗಿದ್ದಾರೆ ಇವಾಗ, ಹೇಗಿದೆ ಅವ್ರ ಕಂಡೀಷನ್?
ಎಸ್ ಪೃಥ್ವಿ, ಸದ್ಯಕ್ಕೆ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ kiran raj ಅವರು ಆರೋಗ್ಯವಾಗಿದ್ದಾರೆ, ಸ್ವಲ್ಪ ಚೇತರಿಕೆ ಕಂಡಿದ್ದಾರೆ ಅನ್ನುವಂಥ ವಿಚಾರ ಇದೆ. ಏನಂದರೆ ಕಾರು accident ಆದಂಥ ಸಂದರ್ಭದಲ್ಲಿ ಅವರು ಹಿಂಬದಿ ಸೀಟ್ನಲ್ಲಿ ಕೂತಿದ್ರು. ಏನು accident ಆದಂಥ ಸಂದರ್ಭದಲ್ಲಿ ಬ್ರೇಕ್ ಹಾಕಿರೋದ್ರಿಂದ ಅವರು ಹಿಂಬಗಡೆಯಿಂದ ಮುಂದುಗಡೆ ಹೋಗಿ ಹೊಡೆದಂಥ ಸಂದರ್ಭದಲ್ಲಿ ಅವರ ಎದೆಯ ಭಾಗಕ್ಕೆ ಒಂದು ಕಾರಿನ ಸೀಟು ಬಡಿದಿರೋದ್ರಿಂದ ಅವರಿಗೆ ಸ್ವಲ್ಪ ಉಸಿರು ಹಿಡಿತಿರೋದ್ರಿಂದ ಅವರು ಪ್ರಜ್ಞಾಹೀನ ಸ್ಥಿತಿಯನ್ನು ತಲುಪಿದ್ರು ಅಂತ ಅನ್ಸುತ್ತೆ. ಸೊ ಸದ್ಯಕ್ಕೆ ಈಗ ಆರೋಗ್ಯವಾಗಿದ್ದಾರೆ, ಚೇತರಿಸ್ಕೊಳ್ತಾ ಇದ್ದಾರೆ ಅನ್ನುವಂಥ ವಿಚಾರ ಕೂಡ ನಮಗೂ ಸಿಕ್ಕಿರುವಂಥದ್ದು. ಸೊ ಅದರ ಜೊತೆಗೆ ನೀವು ಆಗಲೇ ಹೇಳಿದಾಗೆ ಅವರು ಒಂದು ಉತ್ತಮ ಕೆಲಸ ಅನ್ಬೋದು. ನಟನೆ ಜೊತೆಗೆ ಅವರು ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನು ಕೂಡ ಮಾಡ್ತಿದ್ರು. ಕೊರೋನಾ ಕಾಲದಲ್ಲಿ ಸಾಕಷ್ಟು ಜನರಿಗೆ ಒಂದು ಆಹಾರ ವಿತರಣೆಯನ್ನು ಮಾಡಿದರು, ಫುಡ್ ಕಿಟ್ಗಳನ್ನು ವಿತರಣೆ ಮಾಡಿದರು. ಅದರ ಜೊತೆಗೆ ಪ್ರತಿ ವಾರವೂ ಕೂಡ ಅವರು ಒಂದಷ್ಟು ಆಶ್ರಮಗಳಿಗೆ ಹೋಗಿ ಅಲ್ಲಿರುವಂಥವರಿಗೆ ಊಟ ಉಪಚಾರವನ್ನು ಮಾಡುವಂಥದ್ದು ರೂಢಿ ಮಾಡ್ಕೊಂಡಿದ್ರು ಕಿರಣ್ ರಾಜ್ ಅವರು. ಅದೇ ರೀತಿಯಾಗಿ ಕೂಡ ನಿನ್ನೆ ಕೂಡ ಅವರು ಅದೇ ಕೆಲಸಕ್ಕೆ ಹೋಗಿದ್ರು. ಆ ವೇಳೆ ರಸ್ತೆಯಲ್ಲೂ ಕೂಡ ಒಂದು ಮುಂಗುಸಿಯನ್ನು ರಕ್ಷಿಸುವ ಸಲುವಾಗಿ ಗಾಡಿಯನ್ನು ಪಕ್ಕಕ್ಕೆ ಎಳೆದಂಥ ಸಂದರ್ಭದಲ್ಲಿ ಆಗಿರುವಂತಹ ಒಂದು ದುರ್ಘಟನೆ ಎನ್ನುವುದು ಸದ್ಯಕ್ಕೆ ಅವರ ಅಭಿಮಾನಿಗಳು ಏನು ಕೂಡ ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ. ಸೊ ಅವರ ಒಂದು ಚಿತ್ರದ ಪ್ರಚಾರಕ್ಕೆ ಸ್ವಲ್ಪ ಅಡಚಣೆ ಆಗಿದೆ ಅನ್ನೋ ಹೊರತುಪಡಿಸಿದ್ರೆ ಅವರು ಸದ್ಯಕ್ಕೆ ಈಗ ಚೇತರಿಸ್ಕೊಳ್ತಿದ್ದಾರೆ. ಜೀವಕ್ಕೆ ಯಾವುದೇ ರೀತಿಯಾದಂತಹ ಗಂಭೀರವಾದಂತಹ ಒಂದು ಅಪಘಾತ ಆಗಿಲ್ಲ.
ಸರ್ ಸತೀಶ್, ನೀವು ಹೇಳ್ತಾ ಇದ್ರಿ accident ಹೇಗಾಗಿದೆ ಅನ್ನುವಂಥದ್ದನ್ನ, ಹಿಂದೆ ಕೂತ್ಕೊಂಡಿದ್ರು ಇವರು ಕಿರಣ್ ರಾಜ್ ಅನ್ನುವಂಥದ್ದನ್ನ ಕೂಡ ನೀವು ಹೇಳ್ತಾ ಇದ್ರಿ. ಇಲ್ಲಿ ಪ್ರಮುಖವಾಗಿ ಆ ಸಂದರ್ಭದಲ್ಲಿ ಏರ್ ಬ್ಯಾಗ್ ಇದು ಯಾವುದು ಕೂಡ ಓಪನ್ ಆಗ್ಲಿಲ್ವಂತ, ಮತ್ತೆ ಮುಖಕ್ಕೆಲ್ಲ ಏನಾದರೂ ಏಟಾಗಿದೆಯಾ, ತುಂಬಾ ಡ್ಯಾಮೇಜ್ ಆಗಿದೆಯಾ, ಆ ರೀತಿಯಾಗಿ ಏನಾದರೂ ಆಗಿದೆಯಾ?
ಎಸ್ ಪೃಥ್ವಿ, ನಾವು ಗಾಡಿಯನ್ನು ನೋಡಿದ್ರೆ ಅದು ತುಂಬ ಗಂಭೀರವಾದಂತಹ ಒಂದು ಅಪಘಾತ ಅಂತ ಹೇಳೋದಕ್ಕಾಗಲ್ಲ. ಯಾಕಂದರೆ ಅದ್ರ ಒಂದು ಗಾಡಿಯ ಒಂದು ಮುಂಗುಸಿಯನ್ನು ಗುದ್ದೋದನ್ನು ತಪ್ಪಿಸೋದಕ್ಕೋಸ್ಕರ ಪಕ್ಕಕ್ಕೆ ಎಳೆದ್ರಿಂದ ಪಕ್ಕದಲ್ಲಿರುವಂಥ ರೋಡ್ ಡಿವೈಡರ್ಗೆ ಒಂದು ಆ ಗಾಡಿ ಟಚ್ ಆಗಿರುವಂಥದ್ದು. ಆದರೆ ಏರ್ ಬ್ಯಾಗ್ ಓಪನ್ ಆಗಬೇಕಾದ್ರೆ ತುಂಬ ದೊಡ್ಡ ಮಟ್ಟದಲ್ಲಿ ಗಂಭೀರ ಪ್ರಮಾಣದ ಒಂದು ಅಪಘಾತವಾದಂಥ ಸಂದರ್ಭದಲ್ಲಿ ಆ ಒಂದು ಏರ್ ಬ್ಯಾಗ್ ಆಗುತ್ತೆ. ಆದರೆ ಏರ್ ಬ್ಯಾಗ್ ಓಪನ್ ಆಗುವಂಥ ದೊಡ್ಡ ಮಟ್ಟದ ಒಂದು ಅಪಘಾತ ಅಲ್ಲಿ ಆಗಿಲ್ಲ. ಅದು ಒಂದು ರೀತಿ ಅವ್ರಿಗೆ ಅದೊಂದು ಲಕ್ ಅಂತಾನೆ ಹೇಳ್ಬೋದು. ಆದರೆ ಹಿಂಬದಿ ಸೀಟ್ನಲ್ಲಿ ಕೂತಿದ್ರಿಂದ ಆ ಸೀಟ್ ಏನಿದೆ, ಒಂದು ಹೆಡ್ ಸಪೋರ್ಟ್ ಇರ್ಬೋದು, ಸೀಟ್ ಏನಿದೆ ಅದು ಎದೆಗೆ ಮತ್ತು ತಲೆಗೆ ಹೊಡೆದ್ರಿಂದ ಒಂದು ಸ್ವಲ್ಪ ಗಾಯ ಆಗಿದೆ. ಅದನ್ನು ಹೊರತುಪಡಿಸಿ ಆತಂಕ ಪಡುವಂತಹ ವಿಚಾರ ಏನೂ ಇಲ್ಲ ಅಂತ ವಿಚಾರ ತಿಳಿದು ಬಂದಿರುವಂಥದ್ದು ಪೃಥ್ವಿ.
ಓಕೆ, ಆಲ್ಮೋಸ್ಟ್ ಈಗ ಮುಂದೆ ಕೂತಿರುವಂಥವ್ರು ಸೀಟ್ ಬೆಲ್ಟ್ ಎಲ್ಲ ಹಾಕ್ತಾರೆ, ಹಿಂದೆ ಕೂತಿರೋರು ತುಂಬಾ ರೇರ್ ಹಾಕೋದು. ಬಟ್ ಇವರು ಕೂತಿದ್ದಂಥ ಸಂದರ್ಭದಲ್ಲಿ ಸೀಟ್ ಬೆಲ್ಟ್ ಆ ರೀತಿಯಾಗಿ ಏನು ಹಾಕಿರ್ಲಿಲ್ವಂತ, ಅದ್ರ ಬಗ್ಗೆ ಏನಾದರೂ ಹೇಳಿದ್ರ ಕಾರ್ ಓಡಿಸ್ತಾ ಇದ್ದಂತರ ಇನ್ನೊಬ್ರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು?
ಪ್ರೊಡ್ಯೂಸರ್ ಹೇಳೋದಕ್ಕಿಂತ ಮುಂಚೆ ಮುಖ್ಯವಾಗಿ ನಾವು ಅದನ್ನು ಗಮನಿಸೋದಾದ್ರೆ ಪೃಥ್ವಿ, ಸೊ ಅವರಿಗೆ ಆಗಿರುವಂತಹ ಒಂದು ಪೆಟ್ಟನ್ನು ನೋಡಿದ್ರೆ ನಿಜವಾಗ್ಲೂ ಕೂಡ ಅವರು ಒಂದು ಸೀಟ್ ಬೆಲ್ಟನ್ನು ಧರಿಸಿರ್ಲಿಲ್ಲ ಅಂತ ಕಾಣಿಸುತ್ತೆ. ಏನಕ್ಕೆ ಅಂದರೆ ಯಾವುದೇ ಒಂದು ಅಪಘಾತವಾದಂಥ ಸಂದರ್ಭದಲ್ಲಿ ಮೂವ್ಮೆಂಟ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಅದೇ ರೀತಿಯಾಗಿ ಅವರು ಒಂದು ವೇಳೆ ಕಿರಣ್ ರಾಜ್ ಅವರು ಕೂಡ ಒಂದು ಸೀಟ್ ಬೆಲ್ಟನ್ನು ಆಗಿದ್ದೇ ಆಗಿದ್ದಿದ್ರೆ ಅವರಿಗೂ ಕೂಡ ಈ ರೀತಿಯಾದಂತಹ ಒಂದು ಪೆಟ್ಟು ಬೀಳ್ತಿತ್ತು ಅಂಥದ್ದು ಕಮ್ಮಿ ಸಾಧ್ಯತೆ ಇತ್ತು. ಸೊ ಆದರೆ ಅವರು ಸೀಟ್ ಬೆಲ್ಟ್ ಧರಿಸದ ಕಾರಣ ಈ ರೀತಿಯಾದಂಥ ಒಂದು ಸಣ್ಣ ಪೆಟ್ಟಾಗಿದೆ, ಯಾವುದೇ ರೀತಿಯಾದಂಥ ಆತಂಕ ಏನೂ ಇಲ್ಲ ಅನ್ನುವಂಥದ್ದನ್ನ ಆ ಚಿತ್ರತಂಡದವರೇ ತಿಳಿಸಿರುವಂಥದ್ದು ಪೃಥ್ವಿ.
ಓಕೆ ಓಕೆ, ಧನ್ಯವಾದ ಸತೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ.